ಲಕ್ಷ್ಮಿ, ಮನೆಗಂತೂ ಬಂದು ನಂದು ಕೆಲಸ ಐತಿ, ಬಾಡ್ಗೆ ಹೋಗಬೇಕಾ. ಏನು ಮನ್ಯಾಗ ಊಟ ಮಾಡಿ ಬಂದುಬಿಟ್ನಿ ಅಲ್ಲೇ. ನೀನು ಒಳಗೆ ಹೋಗ, ನಾನು ಒಂದು ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೇನೆ ಹಂಗಾರೆ. ಹ್ಞೂ.
ಹ್ಞೂ ಆಯ್ತು ರೀ.
ಯಾರು ಏನಂದ್ರು ತಲೆ ಕೆಡ್ಸ್ಕೊಬೇಡ ಏನು, ಸುಮ್ಮನೆ ನಿನ್ನ ಕೆಲಸ ನೀ ಮಾಡ್ಕೊಂಡು ಹೋಗು. ಹ್ಞೂ, ನೀನು ಯಾರು ಕರ್ಕೊಂಬಂದರು ಅಂದ್ರೆ ನಮ್ಮ ಮನೆಯವ್ರೆ ಕರ್ಕೊಂಬಂದ್ರು ಅಂತ ಹೇಳಿ ಒಳಗೆ ಹೋಗ್ಬಿಡು. ಹ್ಞೂ.
ಹ್ಞೂ ರೀ.
ಬರಲೇ?
ಹ್ಞೂ ರೀ.
ರಾತ್ರಿಗೆ ಲಘು ಬರ್ತೀನಿ ಏನು. ಹ್ಞೂ, ಚಂದಂಗೆ ರೆಡಿಯಾಗಿರು, ಬರಲಾ?
ಹ್ಞೂ. ಅಯ್ಯೋ, ಮನೆ ಒಳಗೆ ಹೋಗಾಕೊಂತಾರ ಅಲ್ಲ.
ಈ ಸೊಪ್ಪು ಸೋಸಿ ಪಲ್ಯ ಮಾಡಿಕೊಡ್ದಂದ್ರೆ ನನ್ನ ಕತೆ ಕರ್ಮ ಆಕತಿ. ಏನು ಮಾಡೋದೆವ್ವ, ದಗದ ಮುಗಿವತ್ತು. ಇನ್ನು ಇದನ್ನು ಹೆಂಗೆ ಸೋಸಿ ಯಾವಾಗ ಮಾಡಲಿ ಯವ್ವ ನಾನು? ನೀನೇ ಸೋಸ್ಬೇಕಂದ್ರೆ ನಡ ಹೊಡಿ ಕಡ್ತಕ್ಕೆ ಹಂಗೆ ಮಕ್ಕೊಂಬಿಟ್ನಿ. ಈಗ ಇದನ್ನು ಸೋಸಿ ಇದನ್ನು ಮಾಡಿ ಅಯ್ಯೋ ದೇವರೇ, ಕತೆ ಕರ್ಮ ಯವ್ವ. ನನ್ನ ಬಾಳೇ ಬೆಂಗುಡ್ಗೆ ಹೋಗೈತಿ. ಮನೆಗೆ ಸತ್ಯಾರನ್ನ ಬಿಕ್ಕೊಂಬಂದ್ರು ನನ್ನ ಹಣೆ ಬರ ಇದು ಆಗೈತಿ ಯವ್ವ. ಯಾರು ಹೇಳಿ ನನ್ನ ಪರದಾಟ, ಏನು ಮಾಡಲಿ ಯವ್ವ ನಾನು? ಛೇ, ಇನ್ನು ಇದನ್ನು ಮೂರು ಸಿವುಡ್ದಾವ ಸಬ್ಬಸ್ಗಿ, ಇದನ್ನು ಕುಂತು ಸೋಸಿ ಪಲ್ಯ ಮಾಡೋ ಅಷ್ಟ್ರಾಗ ರಗಡ ಹೋಕ್ಕೈತಿ.
ಅತ್ತಿ.
ಹ್ಞೂ ಹ್ಞೂ.
ಅತ್ತಿ, ಏನು ಮಾಡ್ಬೇಕು ಹೇಳ್ರಿ? ನಾನು ಸೊಪ್ಪು ಸೋಸ್ಬೇಕನ? ಸೊಪ್ಪು ಸೋಸಿ ಪಲ್ಯ ಮಾಡ್ತೀನಿ. ಯಾಕೆ ರೀತಿ ನಾನು ಮಾತಾಡ್ಸಿರಿ ಈ ಕಡೆ ಬಂದು ನಿಂದ್ರಾತ್ರಿ? ನನ್ನ ಮ್ಯಾಲೆ ಏನಾರ ಸಿಟ್ಟು ಬಂದೈತೆ ನಿಮಗೆ? ಅಲ್ಲ, ನಾನು ಏನು ತಪ್ಪು ಮಾಡಿದ್ದೇನಂತ ಕೆಲಸ ನೀವು ಆ ಕಡೆ ಸೆಟ್ಕೊಂಡು ನಿಂದ್ರತ್ತೀರಿ?
ಹೌದಾ ಯವ್ವ, ನಮ್ಮವ್ವ ತಾಯಿ ನನ್ನ ಹಡ್ದವ್ವ, ಏನೇನೂ ತಪ್ಪು ಮಾಡಿಲ್ಲ ಯವ್ವ ನೀನು. ನೀ ಏನಾರ ತಪ್ಪು ಮಾಡಿದಿರ ದೇವ್ರು ಮೆಚ್ಚಾನನ ಯವ್ವ? ಆ ಭಗವಂತ ಅನ್ನೋದು ಮೆಚ್ಚಿದಾನನ? ಅಲ್ಲ, ಹೋದಾಕಿ 2 ದಿನ ಹೋಗಂದಾಕಿ ವಾರಗಂಟ್ಲೆ ಹೋಗಿ ತವ್ರ ಮನ್ಯಾಗ ಟೆಂಟ್ ಹಾಕಿದೆಯಲ್ಲ. ಮದುವೆ ಈಗ ಆಗೈತೆ ಆಗೈತಿ, ಗಂಡನ ಮನ್ಯಾಗ ಇರಬೇಕು, ಅತ್ತೆ ಮಾವನ ಕೇಳಬೇಕು, ಅತ್ತೆ ಮಾವನ ಒಂದು ಮಾತು ಕೇಳಿ ಉಳಿಬೇಕು ಅನ್ನೋದು ನಿನಗೆ ಏನು ಅನ್ನಿಸ್ಲಿಲ್ಲನ? ಹಾಂ, ನಿಮ್ಮ ಅವ್ಗೆ ಆರಾಮಿಲ್ಲ ಹೋಗಿ ನೋಡಿ ಬರೋಗಂದದ್ದು ಅಷ್ಟ ತಡ ದುಡ್ಡು ದುಡ್ಡು ಹೋದಿ ಇಲ್ಲಿ ಬಂದು ನಿನ್ನ ಗಂಡನ ಕಡೆ ಬೇಯಿಸಿ, ನನ್ನ ಗಂಡನ ಕಡೆ ಹೊಡೆಸಿ, ನನ್ನ ನಡ ಮುರ್ಸಿ, ಹಾಂ ನನಗೆ ಇಲ್ಲ ಸಲದೆಲ್ಲ ಮಾಡಿ ಈಗ ನಡಾನ ಕುಂತ್ರೆ ಏಳಕ್ಕೆ ಬರತ್ತು, ಎದ್ರ ಕುಂದ್ರಕ್ಕೆ ಬರತ್ತು, ಹಂಗೆ ನಡ ಮುರ್ದು ನನ್ನ ಗಂಡ ಹೋದಾಕಿ ಅತ್ತ ಹೋಗೇ ಬಿಟ್ರೆ ಗಂಡನ ಮನೆ ಐತೆ ಅನ್ನೋದು ನೆನಪು ಐತೋ ಇಲ್ಲೋ ನಿನಗೆ?
ಅಲ್ರಿ ಅತ್ತಿ, ನೀವು ಮಾವ ಯಾಕೆ ಸುಳ್ಳು ಹೇಳಿದ್ರಿ? ಮಾವ ಸುಳ್ಳು ಹೇಳ್ಯಾರು ನಂಗೆ ಗೊತ್ತಿಲ್ಲ, ಆದ್ರೆ ನೀವಂತೂ ಈಗ ಹೇಳಿದ್ದು ನಿಜಾನ ಅಲ್ಲ ನನ್ನ ಮುಂದೆ. ನಾನೇನು ತಪ್ಪು ಮಾಡಿದ್ದೇನೆ ಹೇಳ್ರಿ? ನಾನು ಇಲ್ಲಿ ಕೆಲಸ ಮಾಡ್ಕೊತ ಬಗ್ಸಿ ಮಾಡ್ಕೊತ ಇದ್ನಲ್ರಿ, ಬಂದು ನೀವೇ ಹೇಳಿದ್ದು ನಿಮ್ಮವ್ವಾಗ ಆರಾಮಿಲ್ಲ ಅಂತ ಥಂಡಿ ಜ್ವರ ಬಂದವ, ಮತ್ತು ನಿಮ್ಮ ಮಾವ ಫೋನ್ ಹಚ್ಚಿದ್ರು ನೀವು ಹೋಗವ, ಮತ್ತು ಮನ್ಯಾಗ ಕೆಲಸ ಮಾಡೋರು ಯಾರಿಲ್ಲ, ಹೆಣ್ಣು ಮಕ್ಳು ಆಗ್ಬೇಕಲ್ಲವ ಅಂತ ನೈಸ್ ಮಾಡಿದ್ರಿ. ನಾನು ಹ್ಞೂ ಅಂತ ನಮ್ಮ ಅವ್ಗ ನನ್ನ ಕಣ್ಣೀರು ಕಪಾಳಕ್ಕೆ ಬಂದು ಓಡ್ ಹೋದ್ ನಾನು. ಅಲ್ಲಿ ಹೋಗಿ ನೋಡಿದ್ರೆ ನಮ್ಮವ್ವ ಬೆಂಗ್ಳೂರಿಗೆ ಹೋಗಿದ್ಲು. ನಮ್ಮವ್ವ ಅಲ್ಲಿ ಬೆಂಗ್ಳೂರಿಗೆ ಹೋಗಿ ಆರಾಮ್ ಬರತ್ತಳ ಮನೆಗೆ. ನಾನು ಹೋಗಿದ್ದೆ ಅಷ್ಟೊತ್ತಿಗೆ ನೀವು ಸುಳ್ಳನ್ ಸೊಟ್ಟಂದು ಹೇಳಿದ್ರಿ. ಆಮೇಲೆ ನಮ್ಮ ಅವ್ವನ ಕೇರ್ ನಾ ಏನು ಫೋನ ಹಚ್ಚಿಲ್ಲ ಅಂದು ಯಾಕೆ ಸುಳ್ಳು ಹೇಳಿದ್ರಿ ನೀವು? ಯಾಕೆ ಈ ರೀತಿ ಮಾಡಿದ್ರಿ?
ಅಯ್ಯೋ, ನಾನು ನಿನ್ನ ಮ್ಯಾಗಿನ ಕಾಳಜಿಗೆ ಹೇಳಿದ್ನೆ ಯವ್ವ, ಒಂದು 2 ದಿನ ಅವ್ವನ್ನ ನೋಡ್ಕೊಂಬರ್ಲಿ, ನಿಮ್ಮ ಮನ್ಯಾಗ ಹೊರೆ ಭಾಳ ಆತು, ನಾವು ಗ್ವಾಡಿ ಬಿಚ್ಚಿ ಗ್ವಾಡಿ ಕಟ್ಟಿದೆವು, ಇದನ್ನೆಲ್ಲ ಸುದ್ದಿ ಮಾಡಿದೆವು, ಹುಡುಗಿಗೆ ಹೊಸ್ದಾಗಿ ಬಂದಾಳು, ಭಾಳ ಬೇಸರ ಆಗಿರ್ತತಿ, 2 ದಿನ ಹೋಗಿ ಬರಲಿ ನನ್ನ ಸೊಸೆ, ಪಾಪ ಅವ್ರ ಅವ್ವಂದು ಆಸರ ಬೇಸರ ನೋಡಿಕೊಂಡು ತಾನು ಆಸರ ಬೇಸರ ಕಳ್ಕೊಂಡು ಬರಲಿ ಗಂಡನ ಮನ್ಯಾಗಿಂದ ಅಂಥೇಳಿ ನಾ ಕಳ್ಸಿರ ಸುಳ್ಳು ಸೊಟ್ಟಂದು ಹೇಳಿ, ಅಯ್ಯೋ ನೀ ಏನು ಅಲ್ಲೇ ಒಂದು ವಾರ ಗಂಟ್ಲೆ ಉಳ್ದು ನೋಡಿರೀಗ ನನ್ನ ಗಂಡ ನೀನ ಕಳಿಸಿದಂತೆ ನನ್ನ ಹೊಡೆದು ನಡ ಮುರ್ದ. ಹಾಂ, ನಿನ್ನ ಗಂಡ ಇಲ್ಲ ಸಲದ ಮಾಡಿ ಕುಡ್ದು ಕೌಲಿ ಕೌಲಿ ದಂಡಿ ಬಿದ್ದ, ಇಲ್ಲದೆಲ್ಲ ಮಾಡ್ಕೊಂಡು ಬಂದು ರಾಡಿ ಬಿದ್ದ. ನನ್ನ ಮಾನ ಮರ್ಯಾದೆ ತೆಗೆದ ಯವ್ವ. ನನ್ನ ಸಣ್ಣ ಮಗ ಬಂದು ಅಟ್ಟು ಬೈಲಿಲ್ಲ ಇಟ್ಟು ಬೈಲಿಲ್ಲ, ಇಟ್ಟೆಲ್ಲ ಬೈಸ್ಕೊಂಡು ನಾ ಯಾಕೆ ನಿನ್ನ ಜೊತೆ ಮಾತಾಡಲಿ? ನನಗೇನು ಹರ್ಕತ್ ಬಿದ್ದೈತೆ ಯವ್ವ ನಿನ್ನ ಜೊತೆ ಮಾತಾಡಿ? ನಿನಗೆಲ್ಲ ಏನಾರ ಹೇಳ್ಕೊಟ್ಟು ನೀನು ಚಲೋ ಆಗ್ಲಂತ ನಾ ಮಾಡಕ್ಕೋದ್ರೆ ಅದು ನನ್ನ ತಲೆ ಮೇಲೆ ಮೆರೆಯಾತತಿ. ಎಲ್ಲಿ ಉಸಾಬರಿ, ನನ್ನ ಪಾಡಿಗೆ ನಾ ಆರಾಮಿರ್ತಾನೆವ್ವ, ನಿನ್ನ ಪಾಡಿಗೆ ನೀ ಆರಾಮಿರವ್ವ. ಏನು ನೀ ಬೇಕಾದಾಗ ಬಾ, ಬ್ಯಾಡದಾಗ ಹೋಗು, ನೀನು ಕೇಳೋರು ಯಾರ ಹೇಳೋರು ಯಾರ, ಎಲ್ಲ ನಿನಗೆ ಫ್ರೀ ಬಿಟ್ಬಿಟ್ಟೆವ್ವ. ಹ್ಞೂ
ಆತ್ರಿ ಅತ್ತಿ, ನಂದ ತಪ್ಪಾಗೈತಿ. ನಾ ಒಂದು 2 ದಿನ ಹೆಸ್ಗೆ ಉಳ್ದ್ನಲ್ಲ, ಅದು ನಂದ ತಪ್ಪು, ಕ್ಷಮಿಸ್ಬಿಡ್ರಿ. ಏನು ಕೆಲಸ ಮಾಡ್ಬೇಕು ಹೇಳ್ರಿ, ನಾನು ಮಾಡ್ತೇನೆ.
ನನಗೆ ಏನು ಗೊತ್ತಿಲ್ವಾ? ನಾ ಏನು ಹೆಂಗಸನ ಗಂಡಸನ ನನಗೇನು ಗೊತ್ತು? ನಿನಗೆಲ್ಲ ಅಡುಗೆ ಮನೆ ಏನು ಹರಿದೈತನ? ಏನೂ ಹರಿದಿಲ್ಲ, ಎಲ್ಲ ಅಲ್ಲೇ ಐತಿ. ತೊಗೊಂಡು ಹೋಗಿ ಏನೈತಿ ಏನಿಲ್ಲ ತೊಗೊಂಡು ಮಾಡ್ಕೊ, ತಗೋ ನಿನ್ನ ಸಬ್ಬಸ್ಗಿ. ನನಗೂ ನಡ ಹಿಡ್ದೈತಿ ಗಂಡ ಬಡ್ದು ಆರಾಮ್. ನನ್ನ ಮಗ ಸೋಪಾ ತಂದಾನ, ಸಣ್ಣ ಮಗ ಸೋಪಾ ಅಂದ್ಮೇಲೆ ನಾನು ರಾಣಿಗೆ ತೊಗೊಂಡು ಕುಂದಿರ್ತೇನೆ. ತಗೋ ಇಟ್ಕೊ ನೀನು ಸಬ್ಬಸ್ಗಿ ಸಿವುಡು, ಸಬ್ಬಸ್ಗಿ ಸೋಸ್ಕೊಂಡು ಪಲ್ಯಾರ ಮಾಡ್ಕೊ ಅಲ್ಯಾರ ಮಾಡ್ಕೊ. ನನಗಂತೂ ಇನ್ನು ಅಡುಗೆ ಮನೆ ಮುಕ್ತಿ ಸಿಕ್ತು. ಏ ಕಲವ ನಿಂದ್ರ ನಾನು ಬನ್ನಿ.
ಅಯ್ಯವ್ವ, ಗಂಡ ಚಲೋದಾನಂತೆ ಗಂಡ ಮನೆಗೆ ಬಂದ್ರೆ ಅತ್ತಿ ಇಷ್ಟು ಕೆಟ್ಟದಾಳ. ಹೆಂಗಾರ ಜೀವನ ಮಾಡ್ಲೇವ ನಾನಿಲ್ಲಿ, ಹೆಂಗಾರ ಇರಲಿ.
ಯವ್ವ ಎಲ್ಲಿ ಹೋದ್ಲ ಈಕಿ? ಹಾಂ, ಅಲ್ಲ ಒಂದಿವ್ಸ ನೀರು ತೋಡ್ ಕೊಟ್ಟಿದ್ರೆ ಜಳಕಾರ ಮಾಡ್ತಿದ್ನಿ, ಎಲ್ಲಿ ಹಾಳಾಗಿ ಹೋದ್ಲು ಹೇಳಿಕಿ ಜಾನಕಿ? ಯವ್ವ ಲಕ್ಷ್ಮವ್ವ.
ಅಮ್ಮ.
ಯವ್ವ ನನ್ನ ಮೊಮ್ಮಗಳ ಯಾವಾಗ ಬಂದೆವ್ವ? ನಾನು ನೋಡೇ ಇಲ್ಲ ಅಲ್ಲ ಯವ್ವ ನಿನ್ನ. ಯವ್ವ ಆರಾಮದೇನ? ಯವ್ವ ಬಂದದ ಭಾಳ ಖುಷಿ ಆತೇವ ನನಗೆ. ನೀ ಬಂದೆಲ್ಲ ನನಗೆ ಒಂಥರ ಜೀವ ಬಂದಂಗೆ ಆತೇವ ಈ ಮನ್ಯಾಗ. ಒಬ್ಬಾಕೆ ಸತ್ಯನ ಕುಂತಂಗೆ ಆಗಿತ್ತೆ ಯವ್ವ ನನ್ನ ಬಾಳೆ. ನೀ ಬಂದು ಭಾಳ ಚಲೋ ಆತೇವ.
ಹ್ಞೂ ಅಮ್ಮಾರ, ನೀವು ಆರಾಮದರಿ?
ಯವ್ವ ಈ ತಾಟ್ಗಿತ್ತಿ ನಿಮ್ಮ ಅತ್ತಿ ಕೈಯಾಗ ಯಾವಾಗ ಆರಾಮಿರುನ ಯವ್ವ. ಅದಕ್ಕೆ ಯವ್ವ ನನ್ನ ಮಗಳ ಮನೆಗೆ ಹೋಗಿದ್ನಿ, ಅಲ್ಲಿ ಆಕೆ ಗಂಡ ನಾನು ಇಟ್ಕೊಲಿಲ್ಲ, ಬನ್ನಿ. ಇಲ್ಲಿ ಬಂದ್ರೆ ಸೊಸೆ ನೆಟ್ಟಗೆ ಇಲ್ಲ, ಏನು ಮಾಡಲಿ ಹೇಳು? ನನ್ನ ಬಾಳೆನ 7-11 ಆಗೈತೆವ್ವ. ವಯಸ್ಸಾದ್ಮೇಲೆ ದೇವ್ರು ಇಡಬಾರ್ದ ಯವ್ವ, ಇಡಬಾರ್ದು, ಕರ್ಕೊಂಬಿಡ್ಬೇಕು ಯವ್ವ ಅವನ ಪಾಡಿಗೆ ನಮ್ಮನ್ನು ಕರ್ಕೊಂಬಿಡ್ಬೇಕು.
ಅಮ್ಮ ಯಾಕೆ ಹಂಗೆ ಮಾತಾಡ್ತೀರಿ? ನಾ ಇಲ್ಲನ, ನಾನು ನೋಡ್ಕೋತೇನೆ ನಿಮ್ಮನ್ನ. ನನ್ನ ತಾಯಿಗಿಂತ ಹೆಚ್ಚು ನೋಡ್ಕೋತೇನೆ ನಾ. ಏನು ಹೇಳ್ರಿ, ನಿಮ್ಗೆ ಏನರ ಬೇಕಾಗಿತ್ತನ?
ಯವ್ವ ಇದೇನು ಬರಗು ಬರ್ಗುಡ್ದ ಕೈಯಾಗ ಸಬ್ಬಸ್ಗೆ ಇಟ್ಕೊಂಡು ನಿಂತಿದ್ದಿ, ಎಲ್ಲಿ ಹೋದ್ಲಿ ನಿಮ್ಮ ಅತ್ತಿ?
ಅದು ಅಮ್ಮಾರ, ನಾನು ಬರೋದಕ್ಕೆ ಅತ್ತಿ ಸಬಸ್ಗೆ ಇಟ್ಕೊಂಡು ಸಾನ್ಗ್ಯಾಗ ಇಟ್ಕೊಂಡು ಬರಾತಿದ್ರ. ಇವು 3 ಸಿವುಡದಾವ. ಅವನ ಏನಕ್ಕೆ ಬರಕತ್ತಿದ್ರು ಯಾರಿಗೆ ಗೊತ್ತು. ತಾವು ಏನೇನು ಅನ್ನಕತ್ತಿದ್ರು. ನಾಟಕಕ್ಕೆ ಬಂದು ಅತ್ತಿ ಅನ್ನೋದಕ್ಕೆ ಇವನು ನನ್ನ ಕೈಯಾಗ ಕುಕ್ಕರ್ಸಿ ಹೋದ್ರಿ.
ಅದು ಹಂಗನ ಯವ್ವ, ಹೆಣ್ಣ ಅದು ಹಂಗೆ ಮೊದಲಿಂದ ಹಂಗೆ ಬಂದೈತೆ ಯವ್ವ. ಅದು ರೊಟ್ಟಿ ಹಿಟ್ಟು ಮಾಡ್ತಿತ್ತ, ರೊಟ್ಟಿ ಬಿಟ್ಟು ಓಡಿ ಹೊಕ್ಕಿತ್ತ, ಹಂಗೆ ಅದ್ರದ್ದು ಮೊದಲಿಂದ ಸಡಗರ ಹಂಗೆ ಬಂದೈತೆ ಯವ್ವ. ಇದ್ರದ್ದು ನಾ ಮಾಡಿ ಮಾಡಿ ಸಾಕಾಗಿ ಹೋಗೈತೆ ನನ್ನ ಜಲಮ. ತೊಗೊಂಬಾ ಇಲ್ಲಿ, ನಾ ಸಬ್ಬಸ್ಗೆ ಸೋಸಿ ಕೊಡ್ತೇನೆ, ನೀ ಬೆಳ್ಳುಳ್ಳಿ ಸುಲ್ಕೊ, ಹಸಿಮೆಣ್ಸಿನ್ಕಾಯಿ, ಅಕ್ಕಿ, ಬ್ಯಾಳೆ, ಹೆಸರು ಬ್ಯಾಳೆ ಹಾಕು, ಸಕ್ಕಿ ಹಾಕು, ನೆನೆ. ಆಮೇಲೆ ಹೆಸರು ಬ್ಯಾಳೆ, ಹಸಿಮೆಣ್ಸಿನ್ಕಾಯಿ ಹಾಕಿ ಇದನ್ನು ಪಲ್ಯನ ಮಾಡಿಬಿಡುವ. ಕುದಿಸಿ ಮಸ್ತ್ ಆಕತಿ. ಅಕ್ಕಿ ಬ್ಯಾಳೆ ಹಾಕಿ ಪಲ್ಯ ಮಾಡಿದ್ರೆ ಸಬ್ಬಸ್ಗಿದ ತಿನ್ಲು ಇಡ್ಲಿ ಅನ್ನೋಂಗೆ ಆಕ್ಕತಿ. ರೊಟ್ಟಿ ಮಾಡಿದ ಅವನು. ರೊಟ್ಟಿ ಮಾಡ್ಯಾಳು, ಅನ್ನ ಸಾರು ಮಾಡಿ ಇದನ್ನು ಸಬ್ಬಸ್ಗೆ ಪಲ್ಯ ಬಂದು ಮಾಡಿ ಬಡಿಬೇಕು ಅನ್ನಕತ್ತಿದ್ಲು. ಏನು ಮಾಡೋದು, ನಾನು ಸೋಸ್ಬೇಕನ್ನಿವ. ಮುಂದೆ ಕೂತ್ರೆ ಕಡ್ಡಿ ಕುಂಚಿ ಹಚ್ಚೋದ ಭಾಳ ಐತಿ ಆಕಿದು. ಒಂದನ್ಲು ಎರಡನ್ಲು ಅಂತ ಹಂಗೆ ಅಂದ ಅಂತಾಳೆ. ನಾವು ಒಂದು ಈಟು ಕುಂದ್ರೋ ಸಾಕು, ಮತ್ತೆ ಎದ್ದು ಓಡಿ ಹೊಕ್ಕಾಳ ಮತ್ತೆ. ಅದಕ್ಕೆ ಎಲ್ಲಿಗೂ ಸಬರಿ ನಾ ಆಕೆ ಸನೇಕ ಬರಕ್ಕೆ ಹೋಗೋದಿಲ್ಲ. ಆಕೆ ಯಾವಾಗ ಮಾಡಿಡ್ತಾಳೆ ಹೋಗಿ ಅಡ್ಗೆ ಮನ್ಯಾಗ ತುಡ್ಕೊಂತಿರ್ತಾನೆ. ಆಕೆ ಸನೇಕ ಹಿಂಗೂ ಬರಕ್ಕೆ ಹೋಗೋದಿಲ್ಲ, ಗೊತ್ತೈತೇನ? ಹ್ಞೂ ತಾ, ನಾ ಸೋಸ್ಕೊಡ್ತೇನೆ, ನೀನು ಪಲ್ಯಕ್ಕೆ ಬೆಳ್ಳುಳ್ಳಿ ಸುಲ್ಕೊ.
ಬ್ಯಾಡಮ್ಮ, ನಿಮಗೆ ಮೊದಲ ವಯಸ್ಸಾಗೈತಿ, ನಾನು ಇದನ್ನು ಮಾಡ್ತಾನು, ನೀವು ಕುಂಡ್ರಿ ಅಲ್ಲಿ. ನಾನು ಎಷ್ಟೊತ್ತ ಸೋಸಿ ಬಡ ಬಡ ಪಲ್ಯ ಮಾಡಿ ಅಡುಗೆ ಮನೆ ಸ್ವಚ್ಛ ಮಾಡ್ಕೊಂಡು ಒಗ್ಯಾನ ಪಗ್ಯಾನ ಇದ್ರ ನೋಡ್ತಾನೆ.
ಯವ್ವ ನನ್ನ ಮಗಳ, ಕುಂತು ಕುಂತು ನಂದು ನಡ ಹೊಡಿತೈತಿ, ಏನರ ಕೆಲಸ ಮಾಡ್ಕೊತಿರ್ಬೇಕು ತಾತ. ನಾ ಮಾಡ್ತೇನೆ, ನೀ ಹೋಗುವ. ನೀ ಬಡ ಬಡ ಹೋಗಿ ಪಲ್ಯಕ್ಕೆ ರೆಡಿ ಮಾಡ್ಕೊ. ಮಾಡ್ಕೊಂಡಕ್ನೆ ಒಗ್ಗರಣೆ ಹಾಕಿಬಿಡು. ಮತ್ತು ಈಗ ನಿಮ್ಮ ಮಾವ ಬಂದಾನ ಸಿಟ್ಟು ಸಿಟ್ಟು ಮಾಡ್ತಾನೆ ಯವ್ವ. ಹೊಲಕ್ಕೆ ಹೋಗ್ಯಾನು, ಹೊಟ್ಟೆ ಹಸ್ಕೊಂಡು ಬರ್ತಾನೆ. ಬಿಸಿಲು ನೋಡ್ರೆ ಗನ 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 ಕಟ್ಯಾಕತ್ತೈತಿ. ಅವಂಗಲ್ಲೇ ಬೆಳಗಿನ 6ಕ್ಕೆ ಹೋಗಿರ್ತಾನಲ್ಲ, ನೀರು ಹಾಯಿಸಿ ಅಲ್ಲೇ ಹುಲ್ಲು ತೊಗೊಂಡು ಎಮ್ಮೆಗೆ ತೊಗೊಂಬರ್ತಾನೆ. ಅದಕ್ಕೆ ಒಂದೀಟ ಇದನ್ನು ಮಾಡಂತೆ, ಪಟ ಪಟ ಪಲ್ಯ ಒಂದು ಮಾಡಿಬಿಟ್ಟೆ ಅಂದ್ರೆ ನೋಡು, ಹತ್ತು ರೊಟ್ಟಿ ಮಾಡಿದಾಳೋ ಇಲ್ಲೋ. ಮತ್ತು ನಾನು ಅನ್ನಕತ್ತೇನ, ಏನೋ ಸಪ್ಪಳ ಕೇಳತ್ತೈತಿ, ಕೊಟ್ಟ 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 ಕುಟ್ಟಾತಿದ್ಲು. ನಾ ರೊಟ್ಟಿ ಸಪ್ಪಳ ಏನೋ ಅಂತ ಕ್ವಾನೆ ಬಿಟ್ಟು ಬಂದು ಬಂದಿಲ್ಲವ್ವ. ಈಗ ಒಂದು ಕ್ವಾನಿಗಳು ಮಾಡ್ಯಾರಲ್ಲ ಯವ್ವ, ನನಗೊಂದು ಕ್ವಾನಿ ಮಾಡ್ಯಾರ, ಅವ್ರಿಗೊಂದು ಕ್ವಾನಿ ಮಾಡ್ಯಾರ, ಮತ್ತು ನಿಮ್ಮ ಮೈದ್ನೊಂದು ಕ್ವಾನಿ ಮಾಡ್ಕೊಂಡಾನ. ನಿಮಗೆ ಮೊದಲೇ ಇತ್ತಂತಲ್ಲವ್ವ ಕ್ವಾನಿ?
ಹ್ಞೂ ಅಮ್ಮಾರ, ಮೊದಲೇ ಇತ್ತು. ನಾವಿದ್ದಾಗ ಮಾಡಿದ್ರ ಬಣ್ಣ ಅದು ಹಚ್ಚಿರ್ಕಿಲ್ಲ ಅಷ್ಟ. ಈಗೆಲ್ಲ ಮಾಡ್ಯಾರನ ರೀ?
ಹ್ಞೂ, ಎಲ್ಲ ಮಾಡ್ಯಾರವ್ವ. ಕ್ವಾನಿಗಳೆಲ್ಲ ಮಾಡ್ಕೊಂಡಾರು, ಅವಕ್ಕೆ ಬಣ್ಣಗಳು ಹಚ್ಕೊಂಡಾರು ಕ್ವಾನಿಗಳ. ಅವ್ನ ಕ್ವಾನಿಗೆ AC ಅಂತ AC ಅದನ್ನು ಹಾಕ್ಯಾನು. ಏನೋ ತಣ್ಣಗೆ ಇರ್ತದಂತೆವ್ವ ಕ್ವಾನಿ ಎಲ್ಲ. ಹ್ಞೂ, ಅದನ್ನು ಹಾಕ್ಕೊಂಡಾನ. ಅವ್ನ ಹೆಂಡ್ತಿಗೆ ಅದು ಬೇಕಂತ, ದೊಡ್ಡ ಶ್ರೀಮಂತ್ರ ಮನೆ ಅಂತೆಲ್ಲ, ಅದು ಬೇಕಂತ ಎಲ್ಲ ಕುಣ್ಸಾಕತ್ತಾನ. ಏನೇನೋ ಮಾಡತ್ತಾನ ಸಾಲ ಪಾಲ ಮಾಡಿ. ಏನಾರ ಮಾಡ್ಕೊತ ಹೋಗುವಲ್ಲ. ಅವ್ನ ಬಾಳೆ ಅವಂದು ಚಂದ ಇದ್ರೆ ಸಾಕಲ್ಲ. ಅವ ಅದಾನಂತ ಮನೆ ಇಟ್ವಾಗ ಹಿಡ್ದತೆವ ಇದು. ಇಲ್ಲಂದ್ರೆ ಮನೆ ಹೊಕ್ಕಿತ್ತು ಯವ್ವ, ಬಿಕ್ಕೊಟ್ಟು ಬಿಕ್ಕೊಟ್ಟು ಹೊಕ್ಕಿತ್ತು ನನ್ನ ಮೊಮ್ಮಗಳ. ಈಕಿ ಕೈಯಾಗ ಮತ್ತು ನಿನ್ನ ಗಂಡನ ಕೈಯಾಗ ಮನೆ ಉಳ್ದಿತ್ತನ? ಹಾಂ.
ಹ್ಞೂ ಆಯ್ತಮ್ಮಾರ, ನಾ ಮಾಡ್ತೀನಿ, ನೀವು ಇದನ್ನು ಸೋಸ್ಕೊಡ್ರಂಗಾರ.
ಹ್ಞೂ, ಹೋಗು. ಹ್ಞೂ, ಸಬ್ಬಸ್ಗೆ ಎಲ್ಲ ಸೋಸೀನಿ. ಇವನು ಬಡ ಬಡ ಹೆಂಚಿ ಕೊಟ್ಬಿಡ್ತಾನೆ, ಪಲ್ಯ ಮಾಡಿಬಿಡ್ತಾ ಪಾಪ.
ಹ್ಞೂ, ನಾನಂತೂ ಸೂಪರಾಗಿ ರೆಡಿ ಆಗಿದ್ದೀನಿ. ಇದು ಈ ಥರನೇ ಇಷ್ಟ ಆಕೈತಿ ಸಂಜೆ ಅವ್ರಿಗೆ. ನಾನು ಈಗ ಹೊರಗೆ ಹೋಗ್ತೀನಿ. ಹ್ಞೂ ಮಗಳೇ, ಎಲ್ಲಿಗೆ ಹೋಗ್ತಾ ಇದೀಯಾ ಇಷ್ಟೊಂದು ರೆಡಿಯಾಗಿ? ಏನು ಈ ಥರ ಮೈ ತುಂಬ ಬಟ್ಟೆ ಹಾಕೊಂಡಿದೀಯ, ಯಾವತ್ತೂ ಹಾಕೊಳ್ಳೋದಿದ್ದಕ್ಕೆ? ಅದು ಮಮ್ಮಿ, ಹೋಗುವಾಗ ಎಲ್ಲಿಗೆ ಅಂತ ಕೇಳ್ತೀಯಲ್ಲ, ಸ್ವಲ್ಪ ಹೊರಗೆ ಕೆಲಸ ಇತ್ತು. ಅದೇ ಹೇಳಿದ್ನಲ್ಲ, ನಾನೊಂದು ಹುಡುಗನ ಲವ್ ಮಾಡ್ತಾ ಇದ್ದೀನಿ ಅಂತ. ಅವ್ನು ಇವತ್ತು ಮೀಟ್ ಆಗಕ್ಕೆ ಹೋಗ್ತಾ ಇದ್ದೀನಿ.
ಅಲ್ಲ ಮಗಳೇ, ಏನು ಹೇಳ್ತಾ ಇದೀಯಾ? ಬೇಡ, ನೀನೆಲ್ಲ ಹೊರಗೆ ಹೋಗಿ ಮೀಟ್ ಆಗೋದು ಬೇಡ. ಆ ಹುಡುಗನೇ ಇಲ್ಲೇ ಕರ್ಸು, ನಿಮ್ಮ ಪಪ್ಪ ಮಾತಾಡ್ತಾರಂತೆ. ನಿಮ್ಮ ಪಪ್ಪನ ಜೊತೆ ನಾನು ಮಾತಾಡಿದ್ದೀನಿ. ಮಮ್ಮಿ, ಏನು ಹೇಳ್ತಾ ಇದೀಯಾ? ಹೌದು ಮಗಳೇ, ನಿಮ್ಮ ಪಪ್ಪನ ಜೊತೆ ನೀನೇ ನಾನು ಮಾತಾಡಿದೆ. ನಿಮ್ಮ ಪಪ್ಪ ಮಗಳಿಷ್ಟನೇ ನನ್ನ ಇಷ್ಟ ಅಂತೇಳಿ ಆಯಿತು, ಆ ಹುಡುಗನ ಕರೆಸು ಅಂದಿದ್ದಾರೆ. ಹೌದಾ? ಸರಿ ಆಯಿತು ಮಮ್ಮಿ, ನಾನು ಆ ಹುಡುಗನ ಕರೆಸ್ತೀನಿ. ಓಕೆ ಸರಿ ಮಮ್ಮಿ. ಅಯ್ಯೋ, ನನ್ನ ಮಗಳು ಆ ಹುಡುಗನ ಇಷ್ಟಪಟ್ಟಾಳ. ಅವರಪ್ಪ ನೋಡ್ರ ಹುಡುಗನ ಏನು ಮಾಡಕ್ಕೆ ಕರೆಸತ್ತಾನೋ ಯಾರಿಗೆ ಗೊತ್ತು. ನನಗರ ಭಯ ಆಗತ್ತದಿ. ಇವರಿಬ್ಬರ ಮಧ್ಯೆ ಸಿಕ್ಕಾಕೊಂಡು ನಾನು ಸಾಯ್ತಾ ಇದ್ದೀನಿ.
ಏನಂತೆ, ಆ ಹುಡುಗ ಬರ್ತಾ ಇದ್ದಾನಂತ?
ಹ್ಞೂ ರೀ, ಆ ಹುಡುಗ ಬರ್ತಾ ಇದ್ದಾನಂತೆ. ನಾನು ಆಗಲೇ ಆಕೆ ಹೊರಗೆ ಹೊಂಟಿದ್ಲ, ನಾನೇ ಕರೆದು ಹೇಳಿದೆ, ಇನ್ನು ಎಲ್ಲಿ ಹೊರಗೆ ಸುತ್ತಾಡ್ಕೊಂತ ಹೋಗೋದು, ಮಾನ ಮರ್ಯಾದೆ ತೆಗೆಯೋದು ಬೇಡ. ಆ ಹುಡುಗನ ನಿಮ್ಮಪ್ಪ ನೋಡ್ಬೇಕನ್ನತ್ತ, ನಿಮ್ಮಪ್ಪನ ಜೊತೆ ನಾನು ಮಾತಾಡಿದ್ದೀನಿ, ಮತ್ತು ಕರ್ಕೊಂಡು ಬಂದ್ಬಿಡು ಅಂತೇಳಿ ಹೇಳಿದೆ. ಆಯಿತು ಅಂತ ಅಂದಿದ್ದಾಳೆ, ಹೋಗಿದ್ದಾಳೆ ಕರ್ಕೊಂಡು ಬರೋಕೆ. ಇನ್ನೇನು ಬರ್ಬೋದು, ಬರೋ ಹೊತ್ತಾಗಿರ್ಬೇಕೀಗ.
ಹ್ಞೂ, ಹುಡುಗ ಬಂದಾಗ ನಾನು ಮಾತಾಡ್ತೀನಿ, ನೀನು ಸ್ವಲ್ಪ ಸೈಲೆಂಟಾಗಿರಬೇಕು ಏನು?
ಅಯ್ಯೋ ಬನ್ನಿ ಸಂಜಯ್. ಪಪ್ಪ, ಮಮ್ಮಿ, ಸಂಜಯ್ ಬಂದರು.
ನಮಸ್ಕಾರ ರೀ ಅಂಕಲ್ ಆಂಟಿ.
ಹ್ಞೂನಪ್ಪ, ನಮಸ್ಕಾರ.
ಹ್ಞೂ, ಕೂತ್ಕೊಪ್ಪ ಅಲ್ಲಿ. ಹಾಂ ರೀ.
ಅಯ್ಯೋ ಸಂಜಯ್, ಅಲ್ಲಿ ಮಮ್ಮಿ ಕೂತಾರ, ಇಲ್ಲಿ ಬಾ ಪಪ್ಪನ ಪಕ್ಕದಲ್ಲಿ.
ಹ್ಞೂ ಹ್ಞೂ ಅಂದ ನನ್ನ ಮಗಳು ನೀನು ಕಾಪಾಡ್ದಂತ ನೀರಲ್ಲಿ ಬೀಳುವಾಗ ತುಂಬ ಧನ್ಯವಾದಗಳಪ್ಪ. ಯಾಕಂದ್ರೆ ನನ್ನ ಮಗಳನ್ನ ಕಾಪಾಡಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ಹಾಗಂತ ನನ್ನ ಮಗಳು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾಳಂತ, ನಿಮಗೆ ನನ್ನ ಮಗಳು ಕಂಡ್ರೆ ಇಷ್ಟನಾ? ಅದು ಅದು ಹೌದು ಸರ್, ನಾನು ಅವತ್ತು ನೋಡ್ದಾಗಿಂದನೇ ಇವ್ರಿಗೆ ಮನಸ್ಸು ಕೊಟ್ಬಿಟ್ಟೆ. ಅವತ್ತಿಂದ ನನಗೆ ಇವ್ರ ಕಂಡ್ರೆ ಭಾಳ ಇಷ್ಟ. ನಾನು ಇವ್ರನ್ನ ಬಹಳ ಇಷ್ಟಪಡ್ತಾ ಇದ್ದೀನಿ. ನನಗೆ ನಿಮ್ಮ ಆಸ್ತಿ ಅಂತಸ್ತು ಇಷ್ಟು ದೊಡ್ಡವರು ಅದು ಇದು ಅಂತ ಏನೂ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ನೋಡಿದ ಮೇಲೆ ಗೊತ್ತಾಗಿದ್ದು. ನಾನು ಆಸ್ತಿ ನೋಡಿ ಅಂತಸ್ತು ನೋಡಿ ಇಷ್ಟಪಟ್ಟಿಲ್ಲ. ನಾನು ಇವ್ರನ್ನ ಅಲ್ಲಿ ಏನು ನದೀಲಿ ಬೀಳ್ತಾ ಇದ್ರಲ್ಲ ಅವಾಗ ಹಿಡಿಯೋದು ಇವ್ರು ನೋಡಿ, ಇವ್ರ ಮನಸ್ಸು ಇವರ ಅಂದ ಚಂದನ ನೋಡಿ ನಾನು ಬೆರಗಾಗ್ಬಿಟ್ಟೆ. ಓ ಹೌದಾ, ಸರಿ ಮಗಳೇ, ಒಂದು ಕಪ್ಪು ಕಾಫಿ ಮಾಡ್ಕೊಂಬರಗವ.
ಸರಿ ಪಪ್ಪ.
ಅಲ್ಲ, ನನ್ನ ಮಗಳೇ ಯಾಕೆ ಇಷ್ಟ ನಿನಗೆ? ಹಿಂದೆ ಎಲ್ಲರೂ ತಿಳ್ಕೊಂಡಿರ್ಬೇಕಲ್ಲ, ನನ್ನ ಮಗಳದು ಇಷ್ಟೊಂದು ಆಸ್ತಿ ಅಂತಸ್ತು ಐತಿ, ಈಕೆ ಹಿಂದೆ ಬಿದ್ದರಾಯ್ತು ಅಂತ ಆಕಿನ ಫಾಲೋ ಮಾಡಿ ಆಕಿ ನದಿಗೆ ಬೀಳೋಂಗೆ ಮಾಡಿ, ಹಾಂ, ಆಮೇಲೆ ಆಕಿನ ಹೋಗಿ ಕ್ಯಾಚ್ ಹಿಡ್ದು ಇದೆಲ್ಲ ನೀನು ಮಾಡಿರ್ಬೇಕಲ್ಲ. ಛೇ ಛೇ, ಇಲ್ಲ ಸರ್, ನನ್ನ ಜೈಮಂದಾಗ ಇಲ್ಲ. ನಾವು ನಮ್ಮ ಮನೆಯವರು ಎಲ್ಲ ಟ್ರಿಪ್ಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಅದು ನಂಗೆ ಅಚಾನಕ್ಕಾಗಿ ಇವ್ರು ಸಿಕ್ಕರು. ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಗಾಡ್ ಪ್ರಾಮಿಸ್ ಸರ್, ನಂಗೆ ಗೊತ್ತಿಲ್ಲ. ಅಲ್ಲಿ ನೋಡಿ ನಂಗೆ ಇಷ್ಟ ಆಗಿದ್ದು, ಅವರು ನಾವು ಭೇಟಿ ಆದ್ವಿ, ಕಾಲು ಮಾತಾಡಿದ್ವಿ, ಹೀಗೆ ಸಿಕ್ಕಾಗ ಫ್ರೆಂಡ್ಸ್ ಆಯಿತು, ಲವ್ ಆಯಿತು, ಇಷ್ಟೇ ಆಗಿದ್ದು ಸರ್. ಮೊದಲು ನನ್ನ ಮನೆಗೆ ಹೇಳಿ ಆಮೇಲೆ ಹೆಣ್ಣು ಕೇಳಕ್ಕೆ ಬರೋಣ ಅಂತಂದೆ. ಆಮೇಲೆ ಆಕೆ ಬೇಡ, ನಾನು ನಮ್ಮ ಮನೇಲಿ ಫಸ್ಟ್ ಒಪ್ಪಿಸ್ತೀನಿ, ನಮ್ಮ ಅಪ್ಪ ಅಮ್ಮ ಒಪ್ಪಿದ ಮೇಲೇ ಆಮೇಲೆ ನಿಮ್ಮ ಮನೇಲಿ ಹೇಳುವಂತೆ ಅಂತಂದರು. ಸರಿ ಆಯಿತು ಅಂತಂದೆ ಸರ್. ನಿಮ್ಮದು ಆಸ್ತಿ ಪಾಸ್ತಿ ಅಂತಸ್ತು ಎಷ್ಟಿದೆ ಮತ್ತು ಏನೇನು ಮಾಡ್ಕೊಂಡಿದ್ಯಾ ನೀನು ಜಾಬು, ಎಷ್ಟು ಸಾಲಿ ಕಲ್ತಿದ್ಯಾ? ಅದು ನಾನು ಸೆಕೆಂಡ್ ಇಯರ್ ಕಲಿತು ಬಿಟ್ಬಿಟ್ನಿ ಸರ್. ಅದಕ್ಕೆ ನಾನು ಒಂದು ಫ್ರಿಜ್ಜು, ಶೋರೂಮು, ವಾಷಿಂಗ್ ಮಿಷಿನ್ ಈ ಥರದ್ದೆಲ್ಲ ಅಂಗಡಿ ಶೋರೂಮ್ ಇಡ್ಬೇಕು ಅಂದ್ಕೊಂಡೆ, ಇಟ್ಟಿದ್ದೀನಿ ಈಗ. ನಾಳೆನೇ ಪೂಜೆ ಇರೋದದು. ಅದೇ ಸ್ವಲ್ಪ ಲೇಟ್ ಆಯಿತು ಪೂಜೆದು. ನಮ್ಮ ಫ್ರೆಂಡು ನಾನು ಪಾರ್ಟ್ನರ್ ಮೇಲೆ ಇಟ್ಟಿದ್ದೀವಿ. ಮತ್ತು ನಮ್ಮದೊಂದು 10 ಎಕರೆ ಹೊಲ ಐತೆ ಸರ. ಮತ್ತು ಒಂದು ದೊಡ್ಡ ಮನೆ ಐತೆ ಅಷ್ಟೇ ಸರ. ನಾನು ನಮ್ಮ ತಮ್ಮ ಇಬ್ಬರು, ನಮ್ಮ ಅಕ್ಕ ಒಬ್ಬಾಕಿ ಅದಾಳ. ಇಷ್ಟ ರೀ. ನಮ್ಮಪ್ಪ ಅವ್ವ. ನಮ್ದು ಆಸ್ತಿ ಅನ್ನೋಕ್ಕೆ ನಿಮ್ಮಂಗೆ ದೊಡ್ಡ ಬಂಗ್ಲೆ, ಬಿಲ್ಡಿಂಗು, ಹಿಂಗೆ ಎಷ್ಟೆಷ್ಟು ಬಿಸ್ನೆಸ್ಸು ಇವೆಲ್ಲ ಇಲ್ಲರಿ ಸರ. ನೋಡಿದೆಲ್ಲ ನಮ್ದು ಎಷ್ಟು ಆಸ್ತಿ ಅಂತಸ್ತು ಇದ್ದಾವೆ, ಬಾಗಿಲ್ದಾಗ ಎಷ್ಟು ಕಾರ್ಗಳು ನಿಂತವ, ಹಾಂ, ಒಂದೊಂದು ಕಾರ್ಗೂ ಒಂದೊಂದು ಡ್ರೈವರ್ಗಳು, ಆಳು ಕಾಳು ಎಲ್ಲ ಇರುವಾಗ ನನ್ನಂಥ ನಾವು ಬಂಗಾರಂಥ ಬಂಗಾರದಲ್ಲೇ ಬಟ್ಲಲ್ಲಿ ಊಟ ಮಾಡೋ ನನ್ನ ಮಗಳು ನಿಮ್ಮಂಥ ಬೆಗ್ಗರ ಮನೆಗೆ ಬರೋದು ನಿಂಗೆ ಇಷ್ಟನಾ?
ರೀ, ಈ ಮಾತು ಐಸು ಕೇಳಿಸ್ಕೊಂಡ್ರೆ ಏನು ಮಾಡ್ತೀರಾ?
You shut up.
ಹ್ಞೂ.
ಹೇಳಪ್ಪ, ನಿನ್ನ ಹೆಸರು ಏನಂದೆ? ಸಂಜಯ್ ಸರ್. ಅದ ಆಸ್ತಿ ಪಾಸ್ತಿ ಅಂತಸ್ತು ನಮ್ದು ಇಷ್ಟೆಲ್ಲ ಇರುವಾಗ ನಿಮ್ಮಂಥ ಬೆಗ್ಗರ್ಗಳ ಮನೆಗೆ ಬಂದು ನನ್ನ ಮಗಳು ಜೀವನ ಮಾಡೋಕ್ಕಾಕತ್ತೇನ? ಆಗೋದಿಲ್ಲ. ನಿನ್ನ ಬಾಯಿಂದನ ನನ್ನ ಮಗಳಿಗೆ ನನಗೆ ನೀ ಇಷ್ಟ ಇಲ್ಲ ಅಂತ ಬರಬೇಕು. ನನ್ನ ಬಾಯಿಂದ ನನ್ನ ಮಗಳನ್ನ ನನಗೆ ಈ ಹುಡುಗಿ ಇಷ್ಟ ಇಲ್ಲ ಅಂತಂದು, ನನಗೆ ಈ ಮದುವೆ ಒಪ್ಪಿಗೆ ಇಲ್ಲ ಅಂತಂದು ನನ್ನ ಮಗಳ ಇದರಲ್ಲಿ ದೃಷ್ಟಿಲಿ ನಾ ಕೆಟ್ಟವಾಗವಲ್ಲ. ನೋಡು, ನೀನೇ ಕೆಟ್ಟವಾಗಿ ನೀನೇ ದೂರ ಸರ್ದಿ, ನೀನು ಭಾಳ ಚಲೋ. ಇಲ್ಲಂದ್ರೆ ನಿಮ್ಮ ಮನೆಯವ್ರನ್ನ ನಿನ್ನ ನಾ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನನಗೆ ನೀ ಯಾರಂತ ಗೊತ್ತಿರಾಕಿಲ್ಲ, ನಿನ್ನ ಇಲ್ಲಿ ಕರೆಸ್ಬೇಕಾಗಿತ್ತು, ಗೊತ್ತಾತು. ಇನ್ನು ಮುಂದೆ ನೀ ಎಲ್ಲಿ ಹೋದ್ರೂ ನಾವು ಫಾಲೋ ಮಾಡ್ತೀವಪ್ಪ. ಒಂದೇಳೆ ನೀ ನನ್ನ ಮಗಳ ಕಣ್ಣಿಗೆ ಬಿದ್ದರೆ ನಿನ್ನ ಹೆಣನೂ ಬೀಳ್ತತಿ, ನಿಮ್ಮ ಮನೆಯವ್ರ ಹೆಣನೂ ಬೀಳ್ತತಿ. ಏನಂತಿ? ಅಂದ್ರೆ ನೀವು ಇದನ್ನು ಹೇಳಕ್ಕೆ ಕರ್ಸಿದ್ರನ? ನೀವು ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡೋದಿಲ್ಲ ಹಂಗಾರೆ? ಅಲ್ಲ, ಇಲ್ಲಂದಿದ್ರೆ ನಾನು ನಿಮ್ಮ ಮಗಳ ಮುಂದೆ ಆಗ ಹೇಳಬೇಕಾಗಿತ್ತಲ್ಲ. ನನ್ನ ಬಾಯಲ್ಲೇ ಹೇಳಿ ನಿಮ್ಮ ಮಗಳ ಇದರಲ್ಲಿ ದೃಷ್ಟಿಲಿ ನಾನು ಕೆಟ್ಟವನಾಗಿರೋಕ್ಕೆ ನಂಗೆ ಇಷ್ಟ ಇಲ್ಲ ರೀ. ನಾನು ಅವಳ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಲವ್ ಮಾಡಿದ್ದೀನಿ. ಅದನ್ನೇ ಬಿಟ್ಟು ಈಗ ನನಗೆ ಹಾಗಂದ್ರೆ ಆಗೋ ಮಾತಲ್ಲ. ನಾನು ಹೇಳಂದರೆ ಐಶುಗೆ ಹೇಳಿ ಹೋಗ್ತೀನಿ, ನಿಮ್ಮ ಪಪ್ಪಾಗೆ ಇಷ್ಟ ಇಲ್ಲಂತ ಅದಕ್ಕೆ ನನಗೆ ಸರಿ ಆಯಿತು ಬೇಡ, ಜೀವನ ಪೂರ್ತಿ ನಿನ್ನ ನೆನಪಲ್ಲಿ ಹಿಂಗೆ ಉಳಿತೀನಿ ಅಂತ ಹೇಳಿ ಹೋಗ್ತೀನಿ. ಅದನ್ನು ಬಿಟ್ಟು ನೀವು ನಮ್ಮ ಮನೆಯವ್ರನ್ನ ಕೊಲ್ತೀನಿ, ನನ್ನನ್ನು ಕೊಲ್ತೀನಿ ಅಂತ ಏನು ಬೆದರಿಕೆ ಹಾಕ್ತಾಯಿದ್ದೀರಾ? ಇದೆಲ್ಲ ನೀನು ಆಸ್ತಿಗಾಗಿ ಪ್ಲ್ಯಾನ್ ಮಾಡಿದಿ ಅಂತ ನನಗೆ ಗೊತ್ತಾಯಿತು. ನನ್ನ ಮಗಳನ್ನ ಮಾತ್ರ ನಿಮ್ಮ ಮನೆಗೆ, ನಿಮ್ಮಂಥವ್ರ ಮನೆಗೆ ನನಗೆ ಕೊಡೋಕ್ಕಲ್ಲ, ನಿಮ್ಮಂಥವ್ರ ಮನೆ ಕಡೆ ನಾನು ಸುಳಿಯೋದು ಇಲ್ಲ. ನನ್ನ ಲೆವೆಲ್ ಬಗ್ಗೆ ನೀನು ಮಾತಾಡ್ತೀನೋ? ಹ್ಞೂ ಹ್ಞೂ ಇತ್ತೇ ನೋಡು, ಏನಂತ ತಿಳ್ಕೊಂಬಿಟ್ಟಿದ್ದೀರಾ? ಲೆವೆಲ್ ಬಗ್ಗೆ ಮಾತಾಡತ್ತೀರಲ್ಲ. ಹಾಂ, ಹೌದು, ನೀನು ಒಂದು ಬೆಗ್ಗರ್, ಚೀಪ್ ಮೆಂಟ್ಯಾಲಿಟಿ ಇರೋ ನೀನು. ನನ್ನ ಮಗಳ ಆಸ್ತಿನೂ ಪಾಸ್ತಿ ನೋಡಿ ಅವಳು ಇರೋ ಅಂದ ಚಂದಕ್ಕೆ ಬೆರಗಾಗಿ ಬಿದ್ದವನು ನೀನು. ಈಗ ನನಗೆ ಚೀಪ್ ಮೆಂಟ್ಯಾಲಿಟಿ ಅಂತೀನೋ? ಹ್ಞೂ, ನೀನು ಬೆಗ್ಗರು. ಏನು ಒಂದು ತಿಳ್ಕೊಂಡು ಮಾತಾಡು. ಇಷ್ಟೊತ್ತನ ನನ್ನ ಮುಂದೆ ಕುಂದ್ರಿಸಿರೋದೇ ಹೆಚ್ಚಿನ ನಿಂದು. ನಿಮ್ಮಂಥವರೆಲ್ಲ ನನ್ನ ಕಾಲು ಕೆಳಗೆ ಬಿದ್ದಿರ್ತಾರೆ. ಅಂಥದ್ರಲ್ಲಿ ನಿಮ್ಮಂಥವ್ರಿಗೆ ನನ್ನ ಮಗಳನ್ನ ಕೊಡೋದಾ?
ಕನಸು ಮನಸ್ಸಲ್ಲೂ ಈ ಥರ ಯೋಚನೆ ಮಾಡೋಕ್ಕೆ ಹೋಗ್ಬೇಡ. ಯಾವತ್ತಿದ್ರೂ ನನ್ನ ಮಗಳು ದೊಡ್ಡ ದೊಡ್ಡ ಕೋಟ್ಯಾಧೀಶ್ವರ ಮನೆಗೇನೆ ಸೊಸೆ ಆಗೋಗೋದು. ಅಂಥದ್ರಲ್ಲಿ ನಿನ್ನಂಥವನು ಬೆಗ್ಗರ ಮನೆಗೆ ನಾನು ಕಳಿಸ್ತೀನಿ ಅಂದ್ಕೊಂಡಿದ್ದೀಯ? ಸಾಧ್ಯನೇ ಇಲ್ಲ. ಇದು ನಿನ್ನ ಬಾಯಿಂದನೇ ಬರಬೇಕು. ಇಲ್ಲ ಅಂದರೆ ನಿಮ್ಮ ಮನೇಲಿ ಒಬ್ಬೊಬ್ಬರು ಹೆಣನೂ ಒಂದೊಂದು ಥರ ವಿಚಿತ್ರವಾಗಿ ಬೀಳ್ತೈತಿ, ನೆನಪಲ್ಲಿ ಇಟ್ಕೋ.
ರೀ, ಆ ಹುಡುಗ ಬೇಜಾರು ಮಾಡ್ಕೊಂಡು ಹೋಗೇ ಬಿಟ್ಟ. ನೀವು ಈ ರೀತಿ ಮಾತಾಡೋದ್ರಿಂದ ಅಲ್ಲ, ಅವಳು ಬೇಜಾರು ಮಾಡ್ಕೋತಾಳೆ ಏನೋ. ಸಂಜಯ್, ಪಪ್ಪ, ಮಮ್ಮಿ, ಸಂಜಯ್ ಎಲ್ಲಿ? ನಾನೇ ನನ್ನ ಕೈಯಾರ, ನಾನು ಯಾರು ಕೆಲಸದವ್ರಿಗೂ ಹೇಳ್ದೆ, ನನ್ನ ಕೈಯಾರ ನನ್ನ ಪ್ರೀತಿಯಿಂದ ಸಂಜೆಗೆ ನಾನು ಕಾಫಿ ಮಾಡ್ಕೊಂಡು ಬಂದೆ. ಸಂಜೆ ಎಲ್ಲಿ ಮಮ್ಮಿ?
ಮಗಳೇ, ಅದು ನಾನು ಏನು ಕೇಳಿನಂದ್ರೆ ಅವನ್ನ, ಅದು ನಾನು ನನ್ನ ಮಗಳನ್ನ ಬಿಟ್ಟಿರೋಕ್ಕಾಗಲ್ಲ. ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸರಿಗೆ ಬರಿತೇನೆ, ಮತ್ತು ನೀನು ನನ್ನ ಮಗಳನ್ನ ಮದುವೆಯಾಗಿ ಇದೇ ಮನೆಗೆ ಬಂದಿದ್ಬಿಡು. ನಿಂಗೆ ನಿಮ್ಮ ಮನ್ಯಾನವ್ರನ್ನೂ ಬಿಟ್ಟಿರೋಕ್ಕಾಗಲಿಲ್ಲ ಅಂದ್ರೆ ನಿಮ್ಮ ಮನ್ಯಾನವ್ರನ್ನೂ ಕರ್ಕೊಂಬಂದು ಇಲ್ಲೇ ಇರು ಅಂತಂದ್ರೆ ನಿನ್ನ ಮಗಳು ಬೇಕಾಗಿಲ್ಲ, ನಿನ್ನೂ ಬೇಕಾಗಿಲ್ಲ, ನಿನ್ನ ಮನೆ ನನಗೆ ಇಷ್ಟನೇ ಇಲ್ಲ. ನಮ್ಮ ಮನೆಯನ್ನವ್ರನ್ನ ನಮ್ಮ ಮನೆ ನಮ್ಮ ಮನೆತನ ಬಿಟ್ಟು ಬಂದು ನಿನ್ನ ಮನ್ಯಾಗ ಬೀಳುವಂಥದ್ದು ನಮಗೇನು ಹಕ್ಕು ಬಿದ್ದಿಲ್ಲ. ನಿಮ್ಮ ಮನೆ ಹಳೆ ಆಗಿರೋಕೆ ನಂಗೆ ದರ್ದು ಇಲ್ಲ. ನಿಮ್ಮ ಮಗಳು ನಿಮ್ಮ ಮನ್ಯಾಗ ಇಟ್ಕೋರಿ ಅಂತ ಹೇಳಿ ಸಿಟ್ಟಿನಲ್ಲಿ ನಮ್ಮನ್ನ ಬಾಯಿ ಬಂದಂಗೆ ಬೈದು ಹೋದ ಮಗಳೇ. ಮಗಳೇ, ನಿನಗೋಸ್ಕರ ನಾನು ಎಲ್ಲನೂ ಬಿಡೋಕೆ ತಯಾರಾಗಿದ್ದೀನಿ. ಇನ್ನು ಈ ಹುಡುಗನ ನಾನು ಒಪ್ಕೋತಿಕ್ಕಿಲ್ಲನ? ಇದೇ ಮನೆ ಒಳಗೆ ಬಂದು ಎಲ್ಲರೂ ಇರಿ ಅಂದ್ರೆ ನಮ್ಗೆ ಏನು ಭಿಕ್ಷುಕರನ್ನ ಮಾಡಿದ್ಯೇನ ನಿಮ್ಮ ಮನೆಗೆ ಬಂದಿರಕ್ಕಂತ ಬಾಯಿಗೆ ಬಂದಂಗೆ ಮಾತಾಡ್ದ ಮಗಳು. ಮಾತಾಡಿ ತನ್ನ ತಾನೇ ಎದ್ದು ಹೋಗ್ಬಿಟ್ಟ. ನಮಗೆ ಕಿಮ್ಮತ್ತು ಕೊಡಲಿಲ್ಲ ಮಗಳೇ.
ಅಪ್ಪ, ಏನು ಹೇಳ್ತಾ ಇದೀಯಾ? ಸಂಜಯ್ ಈ ರೀತಿ ಮಾತಾಡ್ತಾನ? ಇಲ್ಲಪ್ಪ, ಇಲ್ಲ, ಸಂಜಯ್ ಈ ರೀತಿ ಮಾತಾಡಲ್ಲಪ್ಪ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ಇಲ್ಲ ಮಗಳ, ನಾ ಸುಳ್ಳು ಹೇಳಾಕತ್ತಿಲ್ಲ. ನಿಜವಾಗ್ಲೂ ನಿಜವಾಗ್ಲೂ ಅವನು ಇದೇ ರೀತಿ ಮಾತಾಡಿದ್ದು.
ಮಮ್ಮಿ, ನೀನು ಹೇಳು.
ಹೇಳಿ ನಿನ್ನ ಮಗಳಿಗೆ, ಅವನು ಇದೇ ಥರ ಮಾತಾಡಿದಲ್ಲ.
ಹ್ಞೂ, ಏನು ಹೇಳ್ತೀರಾ? ನಾನೇ ಬೇಡ ಅಂತ ಹೋದ್ನ ಸಂಜಯ್, ನಾನು ಇಷ್ಟ ಇಲ್ಲ ಅನ್ನಪ್ಪ. ಸಂಜಯ್, ಸಂಜಯ್ನ ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ, ಯಾರನ್ನೂ ಮದುವೆ ಆಗಲ್ಲ. ಇಲ್ಲೇನೋ ನಡೆದಿದೆ, ನಾನು ತಿಳ್ಕೊಳ್ಳೋವರೆಗೂ ಸುಮ್ಮನೆ ಇರಲ್ಲ. ಸಂಜಯ್ ಈ ಥರ ಮಾತಾಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ. ಅವನು ಈ ಥರ ಮಾತಾಡಿರಲ್ಲ. ಮಮ್ಮಿ, ನೀನು ಸುಳ್ಳು ಹೇಳ್ತಾ ಇದೆಯಲ್ಲ, ನೀವೇನೋ ಗೋಲ್ಮಾಲ್ ಮಾಡ್ತಾ ಇದ್ದೀರಾ, ನನ್ನನ್ನು ಬಿಟ್ಕೊಡೋದಾಗುತ್ತಂತ ಈ ರೀತಿ ಮಾತಾಡ್ತಾ ಇದ್ದೀರಾ ಏನು? ಈ ಆಸ್ತಿ ಪಾಸ್ತಿನ ಅವನ ಮುಂದೆ ಅಳದ್ರ ಏನು?